ಇತ್ತೀಚೆಗೆ ನಡೆದಂಥ ಈ ಕೆರೆಗೋಡು ಧ್ವಜ ಪ್ರಕರಣ, ಅದರ ಸಂದರ್ಭದಲ್ಲಿ ಒಂದಷ್ಟು ಚರ್ಚೆಗಳು ಹುಟ್ಟಾಕೊಂಡು BJPಯವರು ಬಂದು ಮಂಡ್ಯವನ್ನು ಮಂಗಳೂರಿನ ಥರ ಕೋಮುವಾದದ ಲ್ಯಾಬ್ರೋಟರಿ ಮಾಡೋಕ್ಕೆ ಹೊರಟಿದ್ದಾರೆ, ಮಂಡ್ಯ ಅಂಥದ್ದಲ್ಲ, ಇದು ಪ್ರಬುದ್ಧರ ನಾಡು, ರೈತ ಚಳುವಳಿಗೆ ಜನ್ಮ ಕೊಟ್ಟಂಥ ನಾಡು, ಇವರು ಬಂದು ಇಲ್ಲಿ ಕೇಸರಿ ಧ್ವಜವನ್ನು ಹಾರಾಡಿಸ್ತಾ ಇದ್ದಾರೆ, ಕೇಸರಿ ಶಾಲ್ ಹಾಕ್ಕೊಂಡು ಕುಮಾರಸ್ವಾಮಿಯವರು ಮೆರವಣಿಗೆ ಮಾಡಿದ್ರು.
ಹ್ಞೂ ಹ್ಞೂ
ಇದೆಲ್ಲವನ್ನು ಹೇಗೆ ನೋಡ್ತೀರಿ ನೀವು?
ನೋಡಿ, ಇದೆಲ್ಲ ಕುಮಾರಸ್ವಾಮಿ ಅವ್ರು ಬಂದಿದ್ದು ಅಥವಾ JDS ನಾಯಕರೆಲ್ಲ ಬಂದಿದ್ದು ನೆಕ್ಸ್ಟು. ಫಸ್ಟಲ್ಲಿ ನಡೆದಿರೋದು ಏನು ಅಂತ ನಾವು ನೋಡಿದ್ರೆ ಅಲ್ಲಿ ಯಾವುದೇ ರೀತಿಯ ಒಂದು ಗೊಂದಲ ಇರಲಿಲ್ಲ. ಅಲ್ಲಿ ಪಂಚಾಯತಲ್ಲಿ ಒಂದು ರೆಸಲ್ಯೂಷನ್ ಆಯಿತು, ಈ ರೀತಿ ಅವು ಎಲ್ಲ ಒಂದು ಒಳ್ಳೆತನದಲ್ಲಾಯಿತು. ಅದು ಬರೀ ಒಂದು ಪಾರ್ಟಿ ಇರಲಿಲ್ಲ ಅಲ್ಲಿ. ಅಲ್ಲಿ JDS members ಇದ್ದರು, ಕಾಂಗ್ರೆಸ್ ಮೆಂಬರ್ಸ್ ಇದ್ದರು, BJP members ಇದ್ದರು. BJP strength ಕಡಿಮೆ ಇದ್ರೂ ಅವರು ಒಬ್ಬರು ಇಬ್ಬರು ಇದ್ದರು. ಅವರೆಲ್ಲ ಸೇರಿ ಇಲ್ಲಿ ಹನುಮಧ್ವಜ, ಯಾರಿಗೂ ಅದ್ರ ಬಗ್ಗೆ ಒಂದು ವಿರೋಧ ಆಗುತ್ತೆ ಅಥವಾ ಒಂದು ಗೊಂದಲ ಆಗುತ್ತೆ ಅಂತ ಅವರೂ ಊಹೆ ಮಾಡಿಲ್ಲ. ಪಾಪ PDOನ ಸಸ್ಪೆಂಡ್ ಮಾಡಿದ್ರಲ್ಲ, ಅವರು ಒಂದು ಆ ಒಂದು ಗುಡ್ ವಿಲ್ಲಲ್ಲೇ ಸರಿ ಮಾಡ್ಕೊಳ್ಳಿ, ಏನು ತೊಂದರೆ ಏನಿದೆ ಅನ್ನೋವಂಥದ್ದೇ ಆಯಿತು.
PDO
ಸೊ ಇದನ್ನು ಹಾಗೆ ಇವ್ರು ಯಾವಾಗ ಆ ಫ್ಲ್ಯಾಗ್ನ ರೇಸ್ ಮಾಡಿ 6 ದಿನ ಹಂಗೆ ಬಿಟ್ಟರು, ಯಾರೂ ಏನು ಅಂದಿಲ್ಲ. ಇದ್ದಕ್ಕಿದ್ದಂಗೆ ಒನ್ ಫೈನ್ ಡೇ ಯಾರೋ ಒಬ್ಬ ಮಹಾನುಭಾವನಿಗೆ ಇದು ಅಯ್ಯೋ ಇದನ್ನು ನಾವು ತೆಗಿಬೇಕು ಅಂಥೇಳಿ ಏಕಾಏಕಿ ಅರ್ಧರಾತ್ರಿ ಅಥವಾ 2 ಗಂಟೆಗೆ 3 ಗಂಟೆಗೆ ಅದನ್ನ ಕಳಿಸಿ ತೆಗೆದ್ರಲ್ಲ, ಅದಕ್ಕೆ ಈ ಗಲಾಟೆ ಆಗಿತ್ತು. ನಾನು ಹೇಳಿದ್ದು ನಿಮಗೆ ಅದಷ್ಟೇ, ಅದು ಏನು it is violating the norms ಅಥವಾ ಇದು ನಿಯಮಗಳಿಗೆ ವಿರುದ್ಧವಾಗಿ ನಡೆದಿದೆ ಅನ್ನೋದಾದರೆ ನೀವು 6 ದಿನ ಏನು ಮಾಡ್ತಿದ್ರಿ? ಅದನ್ನು ಹಾರಿಸಿದಾಗ ಕೂಡಲೇ ನೀವು ಬಂದು ಅದನ್ನು ತೆಗಿಬೇಕಾಗಿತ್ತು, ನೀವು ಮಾಡಿಲ್ಲ. ಎರಡನೇದು, ಅಲ್ಲಿ ಗ್ರಾಮ, ಅಲ್ಲಿ ನಮ್ಮ ಸಿಟಿಲಿ ಆಗೋ ಥರ ಲಾಸ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಆಗಲ್ಲ. ಅಲ್ಲಿ ಮುಖಂಡರು ಇರ್ತಾರೆ, ಹಿರಿಯರು ಇರ್ತಾರೆ, ಅವ್ರನ್ನೆಲ್ಲ ನೀವು ಕರೆದು ಒಂದು ಸಭೆ ಮಾಡಿ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಮಾಡಿದರೆ ಇಷ್ಟು ಗೊಂದಲನೇ ಆಗ್ತಿರ್ಲಿಲ್ಲ. ನೋಡಿ, ಇದು ಆಗಕ್ಕೆ ಸಾಧ್ಯ ಇಲ್ಲ, ಇದು ಗೌರ್ಮೆಂಟ್ ಜಾಗ, ಇಲ್ಲಿ ಬರೀ ಇಂಡಿಯನ್ ಫ್ಲ್ಯಾಗಿಗೆ ಮಾತ್ರ ಅವಕಾಶ ಇದೆ, ನೀವು ದಯವಿಟ್ಟು ಇದನ್ನು ಅವಕಾಶ ಮಾಡಿಕೊಡಿ, ಇಲ್ಲಾಂದರೆ ನಮಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋದ್ರ ಅವರು ಬೇಡ ಅಂತಿರ್ಲಿಲ್ವೇನೋ. They have created this problem. ಇದನ್ನು ಯಾರು ಮಾಡಿಸಿದ್ರೋ they have created this problem.
ಅಂದರೆ ಅಲ್ಲ.
And ಅದಾದಮೇಲೆ ಇದು ಕೋಮುವಾದ, ಇದು ಅದು ಅಂತ ಹೇಳೋದು, that is just ನಮ್ಮ ಮೇಲೆ ಬರುವಂಥ ಬ್ಲೇಮ್ನ ಅವರು ವಾಪಸ್ ಬಿಸಾಕ್ದಂಗೆ ಅದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.